ಅದಿರ ಆ ಮನೆಯಿಂದ ಹೊರಟೋಗಿದ್ದಾನೆ ಅಕ್ಕ. ಒಂದು ದುಷ್ಟ ಶಕ್ತಿನ ಆ ಮನೆಯಿಂದ ಹೊರಗಡೆ ಹಾಕ್ಬಿಟ್ರು.
ಇಲ್ಲ ಆದ್ಯ, ಅವನನ್ನ ಇನ್ನ ಮನೆಯಿಂದ ಹೊರಗೆ ಹಾಕಿಲ್ಲ.
ಹೇಗೆ ಹೇಳ್ತೀರಾ ಅವನು ಅಲ್ಲೇ ಇದ್ದಾನೆ ಅಂತ?
ಹೇಗೆ ಅಂದರೆ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಮತ್ತೆ ಯಾಕಮ್ಮ ಕಿರ್ಚ್ಕೊಂಡೆ? ಏ ಏನಾಯ್ತು ಹೇಳೋ. ಅಲ್ಲ
ಬಾವಾ, ಮೊದಲು ಈ ಲ್ಯಾಪ್ಟಾಪ್ ನೋಡಿ.
ಏ ಏನಮ್ಮ ನೀನು ಕಿರ್ಚ್ಕೊಂಡದ್ ನೋಡಿದ್ರೆ ನಿಮ್ಮ ಅಕ್ಕ ನೇಣು ಹಾಕೊಂಡ್ಬಿಡ್ಲೇನೋ ಅನ್ಕೊಂಡಿದ್ದೆ ನಾನು. ನೀನು ನೋಡಿದ್ರೆ ಲ್ಯಾಪ್ಟಾಪಲ್ಲಿ ಸಿನಿಮಾ ಗಿನ್ಮಾ ತೋರ್ಸೋಕೆ ಹೋಗ್ತಾ ಇದೀಯ. ಏನು ಈ ಟೈಮಲ್ಲಿ ನೀನು?
ಬಾವಾ.
ಏನಾಯ್ತು? ಯಾಕೆ ಎಲ್ಲರೂ ಗಲಾಟೆ ಮಾಡ್ತಿದ್ದೀರಾ?
ಅಭಿ, ಅಕ್ಕ ಬೆಳಗಿಂದ ಕಾಣಿಸ್ತಿಲ್ಲ ಕಣೋ.
ಅತ್ತೆ ಮನೆ ಬಿಟ್ಟು?
ಹೌದು ಕಣೋ.
Avanu Mathe Shravani, Avanu Mathe Shravani.